ನಮ್ಮ ಸನಾತನ ಧರ್ಮದಲ್ಲಿ ತಂದೆ ತಾಯಿ ಗುರುವಿಗೆ ಮೊದಲ ಆದ್ಯತೆಯನ್ನು ನೀಡಲಾಗಿದೆ ಮತ್ತು ಇವರುಗಳನ್ನೇ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರುಗಳು ಎಂದು ತಿಳಿಸಲಾಗಿದೆ. ತಂದೆ ತಾಯಿ ಗುರುಗಳೇ ದೇವರುಗಳು ಮತ್ತು ದೇವರನ್ನಾಗಿ ಪೂಜಿಸಿ ಅವರ ಶಕ್ತಿಯನ್ನು ಮತ್ತು ಅವರ ಮಹಿಮೆಯನ್ನು ಮತ್ತಷ್ಟು ಹೆಚ್ಚಿಸಿದ ಕೀರ್ತಿ ಮಕ್ಕಳು ಮತ್ತು ಶಿಷ್ಯರಿಗೆ ಸಲ್ಲುತ್ತದೆ. ಹೌದು, ನಮ್ಮ ಸನಾತನ ಧರ್ಮವು ತಂದೆ ತಾಯಿಗಿಂತಲೂ ಗುರುವಿಗೆ ಹೆಚ್ಚಿನ ಆದ್ಯತೆ ನೀಡಿದೆ ಎಂದರೂ ತಪ್ಪಾಗದು. ಅದು ಈ ಮಂತ್ರದಿಂದ ತಿಳಿಯುತ್ತದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂದು ತಿಳಿಸಲಾಗಿದೆ. ಹಾಗೆಯೇ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಆದಿ ಅನಾದಿ ಅಂತ್ಯವೆಂದು ತಿಳಿಸಲಾಗಿದೆ. ಈ ಆಧಾರದ ಮೇಲೆ ಶಕ್ತಿಯೇ ಗುರು, ಗುರುವಿನ ವಿನಃ ಶಕ್ತಿ ಇಲ್ಲ, ಶಕ್ತಿ ಇಲ್ಲವೆಂದು ಅರ್ಥವಾಗುತ್ತದೆ. ಮತ್ತು ನಮ್ಮ ಸನಾತನದ ಕಥಾಮೃತದಲ್ಲಿ ಗುರುವಿನ ಚರಿತ್ರೆಗಳು ತುಂಬಾನೇ ಇವೆ. ತಿಳಿದಷ್ಟು ತೃಣವೇ ಅನಿಸುವುದು. ಅಂಥ ಮಹಾನ್ ಚರಿತ್ರೆಗಳಲ್ಲಿ ಈ ಕಥೆಯೂ ಒಂದು. ಗುರು ಕೇಳಿದ ಗುರು ಕಾಣಿಕೆಗಾಗಿ ಅಹಿಂಸಕನು ಹಿಂಸಕನಾದ ಕಥೆ ಇದು. ಬನ್ನಿ ಕಥೆಗೆ ಹೋಗೋಣ. ಇದು ಅಹಿಂಸಕನು ಹಿಂಸಕನಾದ ಕಥೆ. ಇದು ಅಹಿಂಸಕನು ಹಿಂಸಕನಾದ ಎನ್ನುವುದಕ್ಕಿಂತಲೂ ಅಹಿಂಸಕನು ಅಂಗುಲಿಮಾಲನಾದ ಕಥೆ ಎಂದರೆ ಒಪ್ಪುತ್ತದೆ. ಹೌದು, ನಾವು ಮತ್ತು ನೀವುಗಳು ಈಗಾಗಲೇ ಅಂಗುಲಿಮಾಲನ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅದು ಬರೀ ಅವನ ರಾಕ್ಷಸ ಪ್ರವೃತ್ತಿಯ ಜೀವನದ ಬಗ್ಗೆ ಮಾತ್ರ ತಿಳಿದುಕೊಂಡಿದ್ದೇವೆ ಮತ್ತು ಅಷ್ಟನ್ನೇ ತಿಳಿಸಿದ್ದಾರೆ. ಆದರೆ ಆ ರಾಕ್ಷಸ ಹೇಗೆ ರಾಕ್ಷಸನಾದ ಎನ್ನುವ ಬಗ್ಗೆ ತಿಳಿಸಿಲ್ಲ ಮತ್ತು ಎಷ್ಟೋ ಜನಕ್ಕೆ ತಿಳಿದಿಲ್ಲ ಕೂಡ. ಇದು ಒಬ್ಬ ಜ್ಞಾನಿಯನ್ನು ಅಜ್ಞಾನಿಯನ್ನಾಗಿ ಮಾಡಿದ ಕತೆ. ಇದು ಒಬ್ಬ ಮಾನವನನ್ನು ರಾಕ್ಷಸನನ್ನಾಗಿ ಮಾಡಿದ ಕತೆ. ಒಬ್ಬ ಮಾನವನನ್ನು ರಾಕ್ಷಸನನ್ನಾಗಿ ಮಾಡಿದ ಕತೆ. ಏನೆಂದು ಹೇಳುವುದು? ಇಲ್ಲಿ ಒಂದು ಕಡೆ ಈಡೇರಿಸಲೇಬೇಕಾದ ಬೇಡಿಕೆ, ಮತ್ತೊಂದು ಕಡೆ ಮಾಡಬಾರದ ಕೃತ್ಯವನ್ನು ಮಾಡುವುದು. ಯಾವುದು ಆಯ್ಕೆ? ಯಾವುದು ಆಯ್ಕೆ? ಗುರುವಿನ ಆಜ್ಞೆ ಮೀರುವಂತಿಲ್ಲ. ಆಜ್ಞೆ ಎನ್ನುವುದಕ್ಕಿಂತಲೂ ಗುರು ಕಾಣಿಕೆಯನ್ನು ಸ್ವತಃ ಗುರುವೇ ಕೇಳಿದಾಗ ಕೊಡದೇ ಇರಲು ಹೇಗೆ ಸಾಧ್ಯವೇಳಿ? ಹೌದು, ಮಗಧ ರಾಜ್ಯದಲ್ಲಿದ್ದ ಒಂದು ಗ್ರಾಮ ಸವತ್ತಿ. ಸವತ್ತಿ ಎಂಬಲ್ಲಿ ಗಗ್ಗಕುಲದ ಬ್ರಾಹ್ಮಣ ಕುಟುಂಬದಲ್ಲಿ ಭಗ್ಗವ ಮತ್ತು ಮನ್ ಮಂತಾನಿ ಎಂಬ ದಂಪತಿಗಳಿಗೆ ಈ ಅಹಿಂಸಕನು ಜನಿಸುತ್ತಾನೆ. ತಂದೆಯಾದ ಭಗ್ಗವನು ಕೋಶಲರಾಜನ ಧರ್ಮಗುರು ಆಗಿದ್ದನು. ತಾಯಿ ಮಂತಾನಿಯು ಸತ್ಯ ನಿಷ್ಠೆ ಸಾಂಪ್ರದಾಯಿಕೆಯೂ ಆಗಿದ್ದಳು. ತಮ್ಮ ಮಗನಾದ ಅಹಿಂಸಕನಿಗೆ ಸಂಪ್ರದಾಯಬದ್ಧವಾಗಿ ಶಿಕ್ಷಣವನ್ನು ನೀಡಿ ಶಿಕ್ಷಣವನ್ನು ನೀಡಿ ಬೆಳೆಸುತ್ತಾರೆ. ಅಹಿಂಸಕನು ಕೂಡ ತಂದೆಯಂತೆ ಸಂಪ್ರದಾಯ ನಿಷ್ಠನಾಗಿ ಒಬ್ಬ ಬ್ರಾಹ್ಮಣ ಮಗನು ಹೇಗೆ ಇರಬೇಕೋ ಹಾಗೆ ಶಿಸ್ತಿನಿಂದ ಸಾಂಪ್ರದಾಯಿಕ ಶಿಕ್ಷಣವನ್ನು ಪಡೆಯುತ್ತಾ ಬೆಳೆಯುತ್ತಿರುತ್ತಾನೆ. ಮುಂದೆ ಒಂದು ದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತಕ್ಷಶಿಲೆಗೆ ಹೊರಟು ಹೋಗುತ್ತಾನೆ. ಅಲ್ಲಿ ಒಂದು ಆಶ್ರಮದಲ್ಲಿ ಒಬ್ಬ ಗುರುವನ್ನು ಭೇಟಿಯಾಗಿ ಆ ಗುರುಗಳ ಆಶ್ರಯದಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾನೆ. ಹಾಗೆಯೇ ಹೆಚ್ಚಿನ ಶ್ರಮವಹಿಸಿ ದಿನನಿತ್ಯದ ಶಿಕ್ಷಣದಲ್ಲಿ ಉತ್ತಮನಾಗುವುದರೊಂದಿಗೆ ಗುರುಗಳ ನೆಚ್ಚಿನ ಶಿಷ್ಯನಾಗುತ್ತಾನೆ. ಮತ್ತೆ ಆ ಆಶ್ರಮದಲ್ಲಿರುವ ಶಿಷ್ಯಂದರಲ್ಲಿ ಇವನೇ ಅತಿ ಹೆಚ್ಚು ಉತ್ತಮನಾಗಿರುತ್ತಾನೆ ಮತ್ತು ಎಲ್ಲ ಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಗುರುಗಳು ಮೆಚ್ಚಿದ ಶಿಷ್ಯನಾಗುತ್ತಾನೆ. ಇಷ್ಟೇ ಅಲ್ಲದೆ ಗುರುಗಳು ಸಹ ಅಹಿಂಸಕನನ್ನು ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ ಮತ್ತು ಪಾಠ ಬೋಧನೆಯಲ್ಲಿ ಅಹಿಂಸಕನನ್ನು ಕುರಿತು ಹೊಗಳುತ್ತಿರುತ್ತಾರೆ. ಇದು ಮಿಕ್ಕುಳಿದ ಶಿಷ್ಯಂದರಿಗೆ ಆಗಿ ಬರುವುದಿಲ್ಲ. ಅಹಿಂಸಕನಿಂದ ನಮಗೆ ಅವಮಾನವಾಗುತ್ತಿದೆ ಎಂದು ತಮ್ಮ ತಮ್ಮಲ್ಲೇ ಚರ್ಚಿಸಿಕೊಂಡು ಅವನನ್ನು ತಮ್ಮಿಂದ ದೂರ ಕಳಿಸಲು ಉಪಾಯ ಮಾಡುತ್ತಾರೆ.
ಮುಂದುವರೆದು ಆ ಎಲ್ಲ ಶಿಷ್ಯಂದಿರು ಒಂದು ದಿನ ಗುರುಗಳು ಧ್ಯಾನದಲ್ಲಿ ಕುಳಿತಾಗ ಗುರುಗಳ ಪತ್ನಿ ಆಶ್ರಮದಲ್ಲಿ ಒಬ್ಬ ಒಬ್ಬರೇ ಇರುವುದನ್ನು ನೋಡಿ ಅಹಿಂಸಕನಿಗೆ ಗುರುಮಾತೆ ನಿನ್ನನ್ನು ಕರೆಯುತ್ತಿದ್ದಾರೆ ಎಂದು ಸುಳ್ಳು ಹೇಳುತ್ತಾರೆ. ಅಹಿಂಸಕನು ಈ ವಂಚನೆಯನ್ನು ತಿಳಿಯದೆ ಗುರುಮಾತೆ ಇದ್ದ ಆಶ್ರಮಕ್ಕೆ ಹೋಗುತ್ತಾನೆ. ಅಲ್ಲಿ ಅಚಾನಕ್ಕಾಗಿ ಭೇಟಿಯಾದ ಅಹಿಂಸಕ ಮತ್ತು ಗುರುಮಾತೆಯರ ಮಧ್ಯೆ ನಡೆದದ್ದು ಬರೀ ಸಹೋದರತ್ವದ ಮಾತುಗಳಾಗಿರುತ್ತವೆ. ಈ ಸಹೋದರ ಸಹೋದರಿಯರ ಮಾತುಗಳು ನಡೆಯುತ್ತಿರುವಾಗ ಅಲ್ಲಿದ್ದ ಶಿಷ್ಯಂದಿರು ಗುರುಗಳ ಬಳಿಗೆ ಹೋಗಿ ಅಹಿಂಸಕನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗುರುಗಳನ್ನು ಕೆರಳುವಂತೆ ಮಾಡುತ್ತಾರೆ. ಅದೇ ಧ್ಯಾನದಲ್ಲಿ ಬಂದ ಗುರುಗಳು ಅಹಿಂಸಕ ಮತ್ತು ಗುರುಮಾತೆ ಒಟ್ಟಿಗೆ ಇರುವುದನ್ನು ನೋಡಿ ಯೋಚಿಸದೆ ತಪ್ಪು ಗ್ರಹಿಸಿಕೊಂಡು ಅಹಿಂಸಕನನ್ನು ಬೈಯುವುದರೊಂದಿಗೆ ಥಳಿಸುತ್ತಾರೆ ಮತ್ತು ಆಶ್ರಮ ಬಿಟ್ಟು ಹೊರಟು ಹೋಗು ಎಂದು ಆಜ್ಞೆ ಮಾಡುತ್ತಾರೆ. ಅಹಿಂಸಕನು ಎಷ್ಟೇ ಹೇಳಿದರೂ ಕೇಳುವುದಿಲ್ಲ. ಅವನು ಮಾಡದ ತಪ್ಪನ್ನು ಹೊತ್ತುಕೊಂಡು ಇಲ್ಲಿಂದ ಹೋಗಲಾರೆ ಎಂದು ಹೇಳಿದಾಗ ಅವನನ್ನು ಆಶ್ರಮದಿಂದ ಹೊರಹಾಕಲು ಮತ್ತು ಅವನು ಮಾಡದ ತಪ್ಪಿಗೆ ಶಿಕ್ಷೆ ನೀಡಲು ಹೀಗೆ ಹೇಳುತ್ತಾರೆ. ಹಾಗಿದ್ದರೆ ಕೇಳು ಅಹಿಂಸಕನೇ, ನಿನ್ನ ಶಿಕ್ಷಣವಂತೂ ಪೂರ್ಣಗೊಂಡಿದೆ. ಇದಕ್ಕಾಗಿ ಗುರುಗಾಣಿಕೆ ನೀಡುವೆಯಾ ನೀಡುವೆಯಾ ಎಂದು ಕೇಳುತ್ತಾರೆ. ಆಗ ಅಹಿಂಸಕನು, ಆಯ್ತು ಗುರುಗಳೇ, ಕೇಳಿ ಗುರು ಕಾಣಿಕೆಯನ್ನು ನಾನು ನೀಡುತ್ತೇನೆ ಎಂದು ಅಹಿಂಸಕನು ಹೇಳುತ್ತಾನೆ. ಆಗ ಗುರುಗಳು, ನೀನು ಮಾಡಿದ ಈ ಹೀನ ಕಾರ್ಯಕ್ಕಾಗಿ ಮತ್ತು ನನ್ನ ಗುರು ಕಾಣಿಕೆಯಾಗಿ ಒಂದು ಸಾವಿರ ಮಾನವರ ಬೆರಳನ್ನು ಕತ್ತರಿಸಿ ತಂದು ಕೊಡಬೇಕು. ಇಂದಿನಿಂದ ಅಹಿಂಸಕನಾದ ನೀನು ಹಿಂಸಕನಾಗಬೇಕು ಮತ್ತು ಯಾವಾಗ ನೀನು ಒಂದು ಸಾವಿರ ಬೆರಳುಗಳನ್ನು ತಂದು ಕೊಡುವೆಯೋ ಆಗ ಮಾತ್ರ ನಾನು ನಿನ್ನನ್ನು ಕ್ಷಮಿಸುವೆ ಎಂದು ಗುರುಗಳು ಹೇಳುತ್ತಾರೆ. ಗುರುವಿನ ಆಜ್ಞೆಯನ್ನು ಮೀರುವಂತಿಲ್ಲ. ಗುರುವಿನ ಆಜ್ಞೆಯನ್ನು ಮೀರಿದರೆ ಬದುಕಿದ್ದು ಸತ್ತಂತೆ. ಅವರಿಂದ ಪಡೆದುಕೊಂಡ ವಿದ್ಯೆಗೆ ಬೆಲೆ ಏನು? ಅಷ್ಟಕ್ಕೂ ಮಿಗಿಲು ನನ್ನ ಮೇಲೆ ಬಂದ ಆರೋಪ, ಅದನ್ನು ಹೊತ್ತುಕೊಂಡು ಜೀವಂತ ಇರಲಾರೆ. ಅಹಿಂಸಕನಾದ ನಾನು ಹಿಂಸಕನಾಗಿ ಒಂದು ಸಾವಿರ ಬೆರಳುಗಳನ್ನು ಕತ್ತರಿಸಿಕೊಂಡು ಒಂದು ಸಾವಿರ ಬೆರಳುಗಳನ್ನು ಕತ್ತರಿಸಿಕೊಂಡು ಬಂದು ಗುರುಗಳಿಗೆ ಕಾಣಿಕೆಯನ್ನು ಕೊಟ್ಟು ಅವರ ಅನುಮಾನವನ್ನು ದೂರ ಮಾಡುತ್ತೇನೆ ದೂರ ಮಾಡುತ್ತೇನೆ ಎಂದು ಅಹಿಂಸಕನು ಹಿಂಸಕನಾಗುತ್ತಾನೆ. ಅಹಿಂಸಕನು ಹಿಂಸಕನಾಗಿ ಜಲಿನಿ ಎಂಬ ಕಾಡನ್ನು ಸೇರುತ್ತಾನೆ. ಆ ಕಾಡಿನ ಹತ್ತಿರದಲ್ಲಿ ಒಂದು ಹಳ್ಳಿ ಇರುತ್ತದೆ ಮತ್ತು ಆ ಹಳ್ಳಿಯ ರಸ್ತೆ ಆ ಕಾಡಿನ ಮಧ್ಯಭಾಗದಲ್ಲಿ ಹಾದು ಹೋಗಿರುತ್ತದೆ. ಮತ್ತು ಆ ಹಳ್ಳಿಯ ಜನರು ಜೀವನೋಪಾಯಕ್ಕಾಗಿ ಕಾಡಿನಲ್ಲಿ ಸಿಗುವ ಕಟ್ಟಿಗೆ ಆಗಲಿ ಅಥವಾ ಕಚ್ಚಾ ವಸ್ತುಗಳಿಗಾಗಿ ಹೋದಾಗ ಅಹಿಂಸಕನು ಅವರ ಮೇಲೆ ದಾಳಿ ಮಾಡಿ ಬೆರಳುಗಳನ್ನು ಕತ್ತರಿಸಿ ಬೆರಳುಗಳನ್ನು ಆಹಾರವನ್ನಾಗಿ ಮಾಡಿಕೊಂಡು ಕೊರಳಿಗೆ ಹಾಕಿಕೊಳ್ಳುತ್ತಾನೆ. ಇವಾಗ ಅಹಿಂಸಕನು ಹಿಂಸಕನಾಗಿ ಜನರ ಮೇಲೆ ದಾಳಿ ಮಾಡಿ ಬೆರಳನ್ನು ಕತ್ತರಿಸಿ ಆಹಾರವನ್ನಾಗಿ ಮಾಡಿಕೊಂಡಿದ್ದಕ್ಕಾಗಿ ಅಂಗುಲಿಮಾಲನೆಂಬ ಹೆಸರನ್ನು ಧರಿಸುತ್ತಾನೆ. ಅಹಿಂಸಕನು ಅಂಗುಲಿಮಾಲನಾಗುತ್ತಾನೆ. ಅಹಿಂಸಕನು ಅಂಗುಲಿಮಾಲನಾಗುತ್ತಾನೆ. ಅವನು ಬರೀ ಬೆರಳುಗಳನ್ನು ಕತ್ತರಿಸಿ ಹಾಕಿಕೊಳ್ಳುತ್ತಾ ಹೋಗುತ್ತಾನೆ. ಆದರೆ ರಾಕ್ಷಸರಂತೆ ಅವನು ಮಾಂಸಾಹಾರಿಯಾಗುವುದಿಲ್ಲ, ದರೋಡೆ ಮಾಡುವುದಿಲ್ಲ. ಆದರೆ ಕೊಲೆಯಂತೂ ಆಗುತ್ತೇ ಇರುತ್ತವೆ. ಸಾವಿರದ ಬಲಿಯಾಗಬೇಕಲ್ಲ. ಹೀಗೆ ಸಿಕ್ಕವರ ಬೆರಳನ್ನು ಕತ್ತರಿಸಿ ಆಹಾರವನ್ನಾಗಿ ಪೋಣಿಸುತ್ತಾ ಇರುವಾಗ ಕೊನೆಗೆ ಒಂಬೈನೂರ ತೊಂಬತ್ತೊಂಬತ್ತು ಬೆರಳುಗಳನ್ನು ಕೂಡಿಸುತ್ತಾ ಒಂದೇ ಒಂದು ಬೆರಳಿಗಾಗಿ ಕಾಯುತ್ತಿರುತ್ತಾನೆ.
ಮತ್ತು ತಿಳಿದಿರಲಿ ಸ್ನೇಹಿತರೆ, ಈ ಒಂದು ಬೆರಳಿಗಾಗಿ ತನ್ನ ತಾಯಿಯನ್ನೇ ಕೊಂದನೆಂದು ಕೆಲವೊಬ್ಬರು ತಿಳಿಸಿದ್ದಾರೆ ಮತ್ತು ತಿಳಿಸುತ್ತಿದ್ದಾರೆ. ಆದರೆ ಇದು ಅಂತೂ ಸತ್ಯ. ಅಂಗುಲಿಮಾಲನ ತಾಯಿಗೂ ತಿಳಿದಿರುತ್ತದೆ ಅವನು ಸಾವಿರದ ಬಲಿಗಾಗಿ ಹಂಬಲಿಸುತ್ತಿರುವೆನೆಂದು. ಅವನಿಗೆ ತಾನೇ ಬಲಿಯಾಗಿ ಮತ್ತೆ ಅಂಗುಲಿಮಾಲನನ್ನು ಅಹಿಂಸಕನನ್ನಾಗಿ ಮಾಡಲು ಸ್ವತಃ ತಾನೇ ಹೋಗುತ್ತಿರುತ್ತಾಳೆ. ಆದರೆ ಅದಕ್ಕಿಂತ ಮುಂಚೆಯೇ ಗೌತಮ ಬುದ್ಧನು ಅಂಗುಲಿಮಾಲನ ಎದುರು ಪ್ರತ್ಯಕ್ಷನಾಗಿರುತ್ತಾನೆ. ಆಗ ಬುದ್ಧನಿಗೆ ಅಂಗುಲಿಮಾಲ ಎಚ್ಚರಿಕೆ ನೀಡುತ್ತಾನೆ, ನಿನ್ನನ್ನು ಕೊಂದು ನನ್ನ ಸಾವಿರದ ಬೆರಳನ್ನು ಪಡೆದುಕೊಳ್ಳುತ್ತೇನೆಂದು, ನಿನ್ನನ್ನು ಕೊಂದು ಸಾವಿರದ ಬೆರಳನ್ನು ಪಡೆದುಕೊಳ್ಳುತ್ತೇನೆಂದು. ಆಗ ಬುದ್ಧನು ಸರಿ ಆಗಿದ್ದರೆ ಬಾ, ತೆಗೆದಿಕೋ ಬೆರಳನ್ನು ಎಂದು ಮುಂದೆ ಮುಂದೆ ಹೋಗುತ್ತಿರುತ್ತಾನೆ. ಹೀಗಿರುವಾಗ ಯಾವಾಗಲೂ ಮನುಷ್ಯರನ್ನು ಕಂಡಾಗ ದಾಳಿ ಮಾಡುತ್ತಿದ್ದ ಅಂಗುಲಿಮಾಲ ಬುದ್ಧ ಮುಂದೆ ಹೆಜ್ಜೆಗಳನ್ನು ಇಟ್ಟಂತೆ ಇಟ್ಟಂತೆಲ್ಲ ಅಂಗುಲಿಮಾಲ ಹೆಜ್ಜೆಗಳನ್ನು ಹಿಂದಕ್ಕೆ ಇಡಲಾರಂಭಿಸುತ್ತಾನೆ. ಆಗ ಬುದ್ಧನು ತನ್ನ ಧ್ಯಾನ ಸಿದ್ಧಿಯಿಂದ ಆದ ಎಲ್ಲ ಘಟನೆಯನ್ನು ಮನಗೊಂಡು ಅಂಗುಲಿಮಾಲನಿಗೆ ಜ್ಞಾನವನ್ನು ಬೋಧಿಸುತ್ತಾನೆ. ಗುರುವಾದವನು ಅಜ್ಞಾನಿಯಾಗಲಾರ, ಅಜ್ಞಾನಿಗಳನ್ನು ಸೃಷ್ಟಿಸಲಾರ, ಇವು ಎರಡನ್ನೂ ಮಾಡಿದಾತನು ಗುರುವಲ್ಲ, ಗುರುವಲ್ಲ ಎಂದು ಬೋಧಿಸುತ್ತಾನೆ. ಹಾಗೆ ಮುಂದುವರೆದು ಪ್ರಾಣವೇ ಹೆಣ್ಣು, ಆ ಹೆಣ್ಣೇ ಮಾತೆ, ಆ ಮಾತೆಯನ್ನು ಕೊಲ್ಲುವೆಯ ಕೊಲ್ಲುತ್ತಿರುವೆಯ ಎಂದು ಪ್ರಾಣದ ಮಹತ್ವವನ್ನು ಬೋಧಿಸಿ ಅಂಗುಲಿಮಾಲನನ್ನು ಅಹಿಂಸಕನನ್ನಾಗಿ ಪರಿವರ್ತನೆ ಮಾಡುತ್ತಾನೆ. ಆಗ ಅಂಗುಲಿಮಾಲನು ಸತ್ಯವನ್ನು ಅರಿತುಕೊಂಡು ಬುದ್ಧನಿಗೆ ಶರಣಾಗಿ ಬುದ್ಧನ ಶಿಷ್ಯಂದಿರಲ್ಲಿ ತಾನು ಒಬ್ಬನಾಗಿ ಜೀವನ ಸಾಗಿಸುತ್ತಾನೆ. ಹಾಗೆ ಮುಂದುವರಿಯುತ್ತದೆ ಅಂಗುಲಿಮಾಲ ಮತ್ತು ಅಹಿಂಸಕನಾಗಿ ಅನುಭವಿಸಿದ ಯಾತನೆಗಳು. ಯಾತನೆಗಳು ಎನ್ನುವುದಕ್ಕಿಂತಲೂ ಒಬ್ಬ ಮಾನವ ರಾಕ್ಷಸನಾಗಿ ಮತ್ತೆ ಮಾನವನಾಗಿ ಅನುಭವಿಸಿದ ಯಾತನೆಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಮತ್ತು ಎರಡನೇ ಭಾಗ ಇದಕ್ಕಿಂತಲೂ ರೋಮಾಂಚನಕಾರಿಯಾಗಿರುತ್ತದೆ. ಕಾಯ್ತಾ ಇರಿ. ವಂದೇ ಮಾತರಂ.